ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾ, ಬೋಲೋ.
ಇದೊಂದು ಜೆ ಸಿ ಬಿ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ, ವೆಹಿಕಲ್.
ಹಾ ರೀ.
ಮಾಡಲ್ ಎಷ್ಟಿದು?
ಹದಿಮೂರು ಮಾಡಲ್.
ಓನರ್ ಎಷ್ಟಾಗಿದಾರಣ್ಣ?
ಹಾ.
ಓನರ್ ಎಷ್ಟಾಗಿದ್ದಾರೆ?
Second owner.
Documents ಎಲ್ಲ ರನ್ನಿಂಗ್ ಇದೆ ಗಾಡಿ, ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ?
ಇನ್ಸೂರೆನ್ಸ್ ಇನ್ನ ಹನ್ನೊಂದು ತಿಂಗಳಿದೆ, ಫುಲ್ ಪಾರ್ಟಿ.
ಹ್ಞೂ ಹ್ಞೂ
ಹಾ.
ಲೋನ್ ಏನಾರು ಐತೆ ಗಾಡಿ ಮೇಲೆ?
ಇಲ್ಲ ಇಲ್ಲ, ಕ್ಲಿಯರ್ ಇದೆ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹ್ಮ್ ಹ್ಮ್ Basava Kalyan K fifty six.
ಅದು ಲೋನ್ ಕ್ಲಿಯರ್ ಮಾಡ್ಕೊಡ್ತೀರಾ, ಏನು ಮಾಡ್ತೀರಾ?
ಕ್ಲಿಯರ್ ಅದ ರೀ ಲೋನ್.
ಕ್ಲಿಯರ್ ಆಗಿದೆಯಾ?
ಹಾ ಹಾ ಹಾ, ಕ್ಲಿಯರ್ ಇದೆ.
ಗಾಡಿ ರೀಡಿಂಗ್ ಎಷ್ಟಾಗಿದೆ, ರನ್ನಿಂಗು?
ರೀಡಿಂಗ್ ಒಂದ್ ಪಂದ್ರ ಹಜಾರ್ ದೋನ್ಶೆ.
ಒಂದು ಪಂದ್ರ ಸಾವಿರ?
ದೋನ್ಶೆ.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಹಾ, ಹೆಂಗ್ ಫೋಟೋದಾಗ ಅದ ಹಂಗೆ ಅದ, ಕಂಡೀಷನ್ ಫುಲ್ ಕಂಡೀಷನ್ ಇದೆ.
ಇಂಜಿನ್ ಎಷ್ಟು ಎಚ್ ಪಿ ಬರ್ತದೆ ಇಂಜಿನ್ ಇದು?
Engine seventy five H P.
Seventy five H P ಬರ್ತದಾ?
ಹಾ, ಅದೇ ಸೇಮ್ ಇಂಜನ್ ಬರ್ತದೆ ಜೆ ಸಿ ಬಿ.
ಹೌದಾ? ಗಂಟೆಗೆ ಎಷ್ಟು ಲೀಟರ್ ತಗೊಳ್ತೆ ಡೀಸೆಲು?
ಹಾ.
ಗಂಟೆಗೆ ಎಷ್ಟು ಲೀಟರ್ ತಗೊಳ್ತೆ ಡೀಸೆಲು ಗಾಡಿ?
ನಾಲ್ಕು.
ನಾಲ್ಕು ಲೀಟರ್ ತಗೊಳ್ತದಾ?
ಹಾ ಹಾ.
ಗಾಡಿ ಲೀಕೇಜಸ್ ಏನಿಲ್ಲ ಅಲ್ಲ?
ಹಾ.
ಗಾಡಿ ಲೀಕೇಜಸ್ ಏನಿಲ್ಲ ಅಲ್ಲ? ಆಯಿಲ್ ಲೀಕೇಜಸ್ ಏನ ಆ ಥರ ಏನಿಲ್ಲ?
ಇಲ್ಲ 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 ಇಲ್ಲ. ಹಾ.
Engine J C B three D X ಇದು?
ಹಾ, engine three D X J C B engine.
ಇದು ಬ್ಯಾಕ್ ಸೈಡ್ ತೊಟ್ಟಿ ಏನೇನು ಒಂದೇ ತೊಟ್ಟಿನ ಆಪ್ಷನ್ ಐತಾ?
ಒಂದೇ ಅದ ಗಾಡಿದಾಗ, ಹೆಂಗದ ಮುಂದ್ ಒಂದ್ ಹಿಂದ ಒಂದ್.
ಅಷ್ಟೇನಾ?
ಹಾ.
ಸಣ್ಣ ತೊಟ್ಟಿ ಏನು ಬರಲ್ಲ?
ಇಲ್ಲ ಇಲ್ಲ. ಸಣ್ಣ ಸಣ್ಣ ಗುಟ್ಟಿ ಗುಟ್ಟಿ ಏನೇ ಇಲ್ಲ.
ಹೌದಾ? ಗಾಡಿ ಹೆಂಗೈತೆ ಅಷ್ಟೇ?
ಹಾ.
ಹೌದಾ?
ಹ್ಮ್.
ಹ್ಞೂ, ಓಕೆ ಓಕೆ. ಎಲ್ಲಿ ಬರ್ತದೆ ಲೊಕೇಶನ್ ಇದು?
ಇದು ಲೊಕೇಶನ್ ಬಸವ ಕಲ್ಯಾಣ ಬಲ್ಲಿ ಬರ್ತದೆ.
ಬಸವ ಕಲ್ಯಾಣ್.
ಹ್ಮ್, ಮಂಟಾಲ ಅಂತ ಊರ್ ಅದ, ಊರ್ದಾಗ.
ಹ್ಞೂ, ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಅದ್ ನಿಮ್ಗ ಹಾಕಿನ್ ನೋಡ್ರಿ, ನೋಡಿಲ್ ನೀವು.
ಹದಿಮೂರು ಲಕ್ಷದ ಎಪ್ಪತ್ತು ಸಾವಿರ ಹಾಕಿದ್ದೀರಾ?
ಹಾ.
ಹದಿಮೂರು ಎಪ್ಪತ್ತು ಹಾಕಿದ್ದೀರಾ?
ಹಾ, ಸೆವೆಂಟಿ.
ಹದಿಮೂರು ಲಕ್ಷದ ಸೆವೆಂಟಿ.
ಹ್ಮ್.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಹಾ, ಒಂದ್ ಒಂದ್ ಹತ್ತು ಇಪ್ಪತ್ತು ಸಾವಿರ ಕಮ್ಮಿ ಆತ.
ಒಂದು ಹತ್ತು ಇಪ್ಪತ್ತು ಸಾವಿರ.
ಹ್ಮ್.
ಮಾಡಲ್ ಎಷ್ಟು ಗಾಡಿ ಇದು?
ಹದಿಮೂರು ಮಾಡಲ್.
ಹದಿಮೂರು ಮಾಡಲು. ರಿವಾಲ್ವ್ ಟೈರ್ ಅಲ್ಲ?
ಹಾ ಹಾ, ರಿಮೌಂಟ್ tyre.
Revolve tyre.
Fresh fresh tyre ಹಾಕಿದ್ ನಿನ್ನೆ.
ಹೌದಾ?
ಹ್ಮ್.
ಎಷ್ಟು, ಹದಿಮೂರು, ಒಂದು ಇಪ್ಪತ್ತು ಸಾವಿರ ಹೆಚ್ಚು ಮಾಡ್ಕೊಡ್ತೀರಾ?
ಹಾ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay okay.